ಜುಟ್ಟನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ನಡೆಯಿತು. ಜುಟ್ಟನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳು ಆಯೋಜಿಸಿದ ಗುರುವಂದನಾ ಕಾರ್ಯಕ್ರಮವು ಮಾದರಿಯಾಗಿದೆ. 30 ವರ್ಷಗಳ ಹಿಂದೆ ಶಿಕ್ಷಣ ನೀಡಿದ ಗುರುಗಳನ್ನು ಆಹ್ವಾನಿಸಿ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿರುವುದು ಹೆಮ್ಮೆಯ ಸಂಗತಿ ಎಂದರು. ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ ತತ್ವಗಳನ್ನು ಅಳವಡಿಸಿಕೊಂಡು ಮುಂದಿನ ಪೀಳಿಗೆ ರಾಷ್ಟ್ರದ ಏಳಿಗೆಗೆ ಶ್ರಮಿಸಬೇಕು ಎಂದು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಕರೆಯನ್ನ ನೀಡಿದರು.
ಯಾವಾಗಲೂ ಸದಾ ನೆನಪು ಮಾಡ್ಕೋತೀವಿ ನಮಗೆ ಕಲಿಸಿದ ಗುರುಗಳನ್ನು. ಇವತ್ತು ಸರ್ಕಾರಿ ಶಾಲೆ ಅಂದ ತಕ್ಷಣ ನಮ್ಮದಲ್ಲ ಅನ್ನೋ ಒಂದು ಭಾವನೆ ಇರುವಂಥ ಸಂದರ್ಭದಲ್ಲಿ ಒಂದು ಸಮುದಾಯದ ಆಸ್ತಿ ಇದು ಅಂತೇಳಿ ಒಳಗಡೆ ಬರುವಂಥದ್ದು. ನಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಕಲಿಸುವಂಥ ಗುರುಗಳು ಕೂಡ ನಮ್ಮವರು, ಇದು ನಮ್ಮ ಆಸ್ತಿ, ನಮ್ಮ ಊರಿನ ಆಸ್ತಿ, ನಮ್ಮ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಶಾಲೆ ನಮ್ಮ ದೇವಸ್ಥಾನ ಅಂತ ತಿಳ್ಕೋಬೇಕು. ಇದು ಜ್ಞಾನದ ಆಲಯ. ಹೀಗೆ ತಿಳ್ಕೊಂಡು ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರಿಕೊಂಡು ಈ ಶಾಲೆಯ ಅಭಿವೃದ್ಧಿಗೆ ಸರ್ಕಾರದ ಜೊತೆ ಸೇರಿಕೊಂಡು ಸೇರಿಕೊಂಡು ಕೆಲಸ ಮಾಡಿದ್ರೆ ಏನಾಗುತ್ತೆ, ಸರ್ಕಾರಿ ಸಂಸ್ಥೆಗಳು, ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿತವೆ. ಈಗ ಮಹೇಶ್ ಅವರು ಹೇಳಿದರು, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದರೆ ಇಂತಹ ಹಿರಿಯ ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆಯನ್ನ ದೇವಾಲಯ ಅಂತ ತಿಳ್ಕೋಬೇಕು, ಕಲಿಸಿದ ಗುರುಗಳನ್ನ ಗುರುಗಳು ಅಂತ ತಿಳ್ಕೊಂಡು ಶಾಲೆಗೆ ಬಂದು ಏನಾದರೂ ಸಣ್ಣ ಸಣ್ಣ ಕಾಣಿಕೆಗಳನ್ನ ಕೊಡ್ತಾ ಹೋದ್ರೆ ಒಂದು ವ್ಯಾಲ್ಯೂ ಅಡಿಷನ್ ಕೂಡ ಈ ಶಾಲೆಯಲ್ಲಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಒಳ್ಳೆಯ ಶಿಕ್ಷಣವನ್ನ ಈ ಜನರೇಷನ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಂತೂ ಈಗಿನ ವಿದ್ಯಾರ್ಥಿಗಳ ಕುರಿತು ಮಹೇಶ್ ಅವರು ಹೇಳ್ತಾ ಇದ್ರು, ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅಂತ. ಈಗ ನೀವು ಕಂಪೇರ್ ಮಾಡ್ಕೊಳ್ಳಿ, 30 ವರ್ಷಗಳ ಹಿಂದೆ ಕಲಿತಂತ ನೀವು ಹಿರೀಕರು ಬಂದಿದ್ದೀರಿ, ನಿಮಗೂ ಕೂಡ ಮಕ್ಕಳು ಎಲ್ಲರೂ ದೊಡ್ಡ ದೊಡ್ಡವರಾಗಿರ್ತಾರೆ. ಈಗ 30 ವರ್ಷಗಳ ನಂತರದಲ್ಲಿ ಇಲ್ಲಿ ಕಲಿಯುವಂಥ ಮಕ್ಕಳ ಒಂದು ಭಾವವನ್ನು ನೀವು ಮೆಜರ್.
ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಹಾಗೂ ಗುರುವಂದನಾ ಕಾರ್ಯಕ್ರಮದ ಆಯೋಜಕರುಗಳಾದ Naganahalli NN Prasanna, AT Devaraj, DB Lokesh, CR Manjunatha, Veerendra, Chalya Gopalegowda, CN Poornima, JP Drakshayini, Mayamma ಸೇರಿದಂತೆ ಇತರರು ಹಾಜರಿದ್ದರು.